ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ದೇವರು ನಿಮ್ಮ ಸಂಗಡವಿದ್ದು ನಿಮ್ಮನ್ನು ಆಶೀರ್ವದಿಸಿ ನಿಮ್ಮನ್ನು ಮುನ್ನಡೆಸಲಿ. ನಾನು ಕ್ರಿಸ್ತನಲ್ಲಿ ಸೇವಕ ಪ್ರಸನ್ನ ಕುಮಾರ್. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೆ, ನಿನ್ನ ಜೀವನದಲ್ಲಿ ನೀನು ಎಲ್ಲ ಬಾಗಿಲುಗಳು ಮುಚ್ಚಲ್ಪಟ್ಟಂತ ಅನುಭವದಲ್ಲಿ ಸಾಗಿ ಹೋಗ್ತಾ ಇದೀಯಾ. ನಿನ್ನ ಸುತ್ತು ಕಾರ್ಗತ್ತಲು ಆವರಿಸಿದ ಹಾಗೆ ಅನಿಸ್ತಾ ಇದೀಯಾ. ಮುಂದೆ ಕೆಂಪು ಸಮುದ್ರ, ಹಿಂದೆ ಫರೋಹನ ಸೈನ್ಯ, ಸುತ್ತಮುತ್ತ ಕಾಡಿನಲ್ಲಿ ಸಿಕ್ಕಿ ಹಾಕೊಂಡಂಥ ಅನುಭವ ನಿನಗಾಗ್ತಾ ಇದೆಯಾ? ಪ್ರಿಯ ದೇವ ಮಗುವೇ, ಕಾರ್ಗತ್ತಲ ಕಣಿವೆಯಲ್ಲಿ ನೀನು ಹಾದು ಹೋಗ್ತಾ ಇದೀಯಾ. ಭಯಂಕರವಾದ ವಿರೋಧಗಳಲ್ಲಿ ನೀನು ಹೋಗ್ತಾ ಇದೀಯಾ. ನೀನು ಭಯಂಕರವಾದ ಸೋಲುಗಳಲ್ಲಿ ನೀನು ಹಾದು ಹೋಗ್ತಾ ಇದೀಯಾ. ನೀನಿವತ್ತು ಎಂಥ ಪರಿಸ್ಥಿತಿಯಲ್ಲಿ ಹಾದು ಹೋಗ್ತಾ ಇದೀಯಾ? ನೀನು ಇಂಥ ಪರಿಸ್ಥಿತಿಯಲ್ಲಿ ಹಾದು ಹೋಗ್ತಿದ್ದಾಗ ನಿನ್ನ ಮನಸ್ಸಲ್ಲಿ ಏನು ಅಂದುಕೊಳ್ತಾ ಇದೀಯಾ? ನಾನು ತಿರುಗಿ ನಿಲ್ಲಕ್ಕೆ ಆಗ್ತದೆ, ನಾನು ತಿರುಗಿ ನಿಲ್ಲಕ್ಕೆ ಆಗ್ತದ, ನಾನು ಮತ್ತೆ ಚೆನ್ನಾಗಿ ಆಗ್ತೇನಾ, ನಾನು ಎದ್ದೇಳ್ತೀನ, ಈ ಬಾಗಿಲುಗಳೆಲ್ಲ ಮುರಿದು ಹಾಕಲ್ಪಡ್ತದ, ನನಗೆ ಹೊಸ ಮಾರ್ಗಗಳು ತೆರೆಯಲ್ಪಡ್ತದ, ನನ್ನ ಮುಂದಿರುವಂಥ ಕೆಂಪು ಸಮುದ್ರವು ವಿಭಾಗಿಸಲ್ಪಡ್ತದ, ನನ್ನ ಮುಂದಿರುವಂಥ ಯೋರ್ದಾನ್ ನದಿಯು ಹೊಡೆಯಲ್ಪಡ್ತದ, ನನ್ನ ಮುಂದಿರುವಂಥ ಆ ಭಯಂಕರವಾದ ಎರಿಕೋ ಪಟ್ಟಣ, ಆ ಎರಿಕೋ ಕೋಟೆ ಮುರಿಯಲ್ಪಡ್ತದ ಎಂಬುದಾಗಿ ನೀನು ಆಲೋಚಿಸ್ತಾ ಇದೆಯಾ? ಪ್ರಿಯ ದೇವ ಮಗುವೆ, ಇವತ್ತು ನೀನು ಹಾದು ಹೋಗ್ತಿರುವಂಥ ಆ ಭಯಂಕರವಾದಂಥ ಮನಸ್ಥಿತಿಯಲ್ಲಿ, ಆ ಭಯಂಕರವಾದಂಥ ಹೋರಾಟಗಳಲ್ಲಿ, ಆ ಭಯಂಕರವಾದಂಥ ಸೋಲುಗಳಲ್ಲಿ, ಆ ಭಯಂಕರವಾದಂಥ ನಿಂದೆ ಅಪಮಾನಗಳಲ್ಲಿ, ಎಲ್ಲರಿಂದ ಕೈ ಬಿಡಲ್ಪಟ್ಟಂಥ ಅನುಭವದಲ್ಲಿ, ಎಲ್ಲರಿಂದ ಮೋಸ ಹೋದ ಅನುಭವದಲ್ಲಿ ಹಾದು ಹೋಗ್ತಿದ್ದಾಗ ಇಂದು ನಿನ್ನ ಮನಸ್ಥಿತಿ ಹೇಗಿದೆ ಪ್ರಿಯ ದೇವ ಮಗುವೆ? ನೀನು ಚೆನ್ನಾಗಿ ಆಗ್ತೀನಿ ಅನ್ನುವಂಥ ಮನಸ್ಥಿತಿ ಇದೆಯಾ, ಅಥವಾ ನಾನು ಚೆನ್ನಾಗಿ ಆಗಲ್ಲ ಅನ್ನುವಂಥ ಮನಸ್ಥಿತಿ ಇದೆಯಾ? ಯಾಕಂದ್ರೆ ಇದು ಬಹಳ ಪ್ರಾಮುಖ್ಯವಾದ್ದು. ನಿನ್ನ ಜೀವನದಲ್ಲಿ ಮಾತ್ರವಲ್ಲ, ನನ್ನ ಜೀವನದಲ್ಲಿ ಸಹ ಅನೇಕ ಸಾರಿ ಇಂಥ ಅನುಭವದಲ್ಲಿ ಸಾಗಿ ಹೋಗ್ತೇವೆ. ಇಂಥ ಭಯಂಕರವಾದಂಥ ಸಂಕಟ ಹೋರಾಟಗಳಲ್ಲಿ ನಾನು ಹಾದು ಹೋಗುವಾಗ ನಾನು ಸಹ ಹೀಗೆ ಆಲೋಚಿಸ್ತೇನೆ, ನನ್ನ ಜೀವನದಲ್ಲಿ ಎದ್ದೇಳಲಿಕ್ಕೆ ಆಗೋದಿಲ್ಲ, ನಾನು ನಿಂತ್ಕೊಳ್ಳಿಕ್ಕೆ ಆಗೋದಿಲ್ವೇನೋ, ನಾನು ಚೆನ್ನಾಗಿ ಆಗ್ಲಿಕ್ಕೆ ಆಗೋದಿಲ್ವೇನೋ, ನಾನು ಮತ್ತೆ ಮೊದಲಿನ ಹಾಗೆ ಆಗ್ಲಿಕ್ಕೆ ಆಗೋದಿಲ್ವೇನೋ ಅಂತೇಳಿ ಅಂದ್ಕೊಳ್ತೇವೆ. ಪ್ರಿಯ ದೇವ ಮಗುವೆ, ಇವತ್ತು ನಿನ್ನ ಮನಸ್ಥಿತಿ ಹೇಗಿದೆ? ಇಂಥ ಹೋರಾಟಗಳಲ್ಲಿ ಏನು ಆಲೋಚನೆ ಮಾಡ್ತಾ ಇದೆಯಾ? ಹೇಗೆ ಆಲೋಚನೆ ಮಾಡ್ತಾ ಇದೆಯಾ? ನಾನು ನಿಂತ್ಕೊಳ್ತೀನಿ ಅನ್ನುವಂಥ ಭರವಸೆ ನಿನಗಿದೆಯಾ? ನಾನು ಎದ್ದೇಳ್ತೀನಿ ಅನ್ನುವಂಥ ಭರವಸೆ ನಿನಗಿದೆಯಾ? ಎಲ್ಲ ಬಾಗಿಲುಗಳು ಮುಚ್ಚಲ್ಪಟ್ಟಿರ್ಬೋದು, ಸುತ್ತು ಕಾರ್ಗತ್ತಲು ಕವದಿರ್ಬೋದು, ನೀನು ಕಾರ್ಗತ್ತಲ ಕಣಿವೆಯಲ್ಲಿ ಹಾದು ಹೋಗ್ತಾ ಇರ್ಬೋದು, ನಿನಗೆ ಯಾವುದೇ ಸಹಾಯ ಇಲ್ಲದೆ ಇರ್ಬೋದು, ಎಲ್ಲ ಕಡೆ ಮೋಸ, ಎಲ್ಲ ಕಡೆ ನಿಂದೆ, ಅಪಮಾನ, ಏನ್ ಬೇಕಾದರೂ ಇರ್ಬೋದು. ಆದರೆ ಇವತ್ತು ನಿನ್ನ ಮನಸ್ಥಿತಿ ಹೇಗಿದೆ ಪ್ರಿಯ ದೇವ ಮಗುವೆ? ಬನ್ನಿ, ಇವತ್ತು ನಮ್ಮ ಮನಸ್ಥಿತಿಗೆ ವಾಕ್ಯದ ಮುಖಾಂತರವಾಗಿ ಔಷಧಿಯನ್ನು ಕಂಡುಕೊಳ್ಳೋಣ್ರಿ. ನಮ್ಮ ಬೈಬಲನ್ನು ಯೋಹಾನ್ ಬರೆಸುವಾರ್ತೆ ಇಪ್ಪತ್ತನೇ ಅಧ್ಯಾಯದ ಇಪ್ಪತ್ತ ಒಂಬತ್ತನೇ ವಚನಕ್ಕೆ ತಿರುಗಿಸಬೇಕೆಂಬುದಾಗಿ ಪ್ರೀತಿಯಿಂದ ಕೇಳಿಕೊಳ್ತೇನೆ. ಆ ವಾಕ್ಯ ಭಾಗದಲ್ಲಿ ಹೇಳಲ್ಪಟ್ಟಂತ ವಿಷಯ ಏನಪ್ಪಾ ಅಂದ್ರೆ, ನೋಡಿ ನಂಬುವುದಕ್ಕಿಂತ ನೋಡದೆ ನಂಬುವವನು ಧನ್ಯನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಹೌದು, ಯೇಸು ಕ್ರಿಸ್ತನ ನೋಡದೆ ನಂಬಬೇಕು ಅಂಥೇಳಿ ಆ ವಾಕ್ಯ ಭಾಗ ಮಾತಾಡ್ತದೆ. ಆದರೆ ಇಲ್ಲಿ ನಾನು ಹೇಳುವಂಥ ವಿಷಯವನ್ನು ಜಾಗ್ರತೆ ಕೇಳಿಸ್ಕೊಳ್ರಿ.
ನಮ್ಮ ಸುತ್ತಮುತ್ತ ಕಷ್ಟಗಳು ಕಾಣಿಸ್ತಾ ಇದ್ದಾವೆ, ನಮ್ಮ ಸುತ್ತಮುತ್ತ ಹೋರಾಟಗಳು ಕಾಣಿಸ್ತಾ ಇದ್ದಾವೆ, ನಮ್ಮ ಸುತ್ತಮುತ್ತ ಕಾರ್ಗತ್ತಲ್ ಕಾಣಿಸ್ತಾ ಇದೆ, ನಮ್ಮ ಸುತ್ತಮುತ್ತ ಭಯದ ವಾತಾವರಣ ಕಾಣಿಸ್ತಾ ಇದೆ, ನಮ್ಮ ಸುತ್ತಮುತ್ತ ಹಿಂಸೆ, ನಿಂದೆ, ಅಪಮಾನಗಳು, ಅವಮಾನಗಳು, ಭಯಂಕರವಾದ ತಿರಸ್ಕಾರ, ಎಲ್ಲರಿಂದ ಯಾವ ಗಣನೆಗೆ ಬಾರದವನು ಬಾರದವಳು ಅನಿಸ್ಕೊಳ್ಳುವಂಥ ಭಯಂಕರವಾದ ಸ್ಥಿತಿಗಳು ನಮಗೆ ಕಾಣಿಸ್ತಾ ಇದ್ದಾವೆ. ಆದರೆ ನಮ್ಮ ಜೀವನದಲ್ಲಿ ಕಾಣಬೇಕಾದ್ದು ಕಾಣ್ತಾ ಇದೆಯಾ? ನೋಡಿ, ನಮಗೆ ಬರೇ ಸಮಸ್ಯೆಗಳೇ ಕಾಣ್ತಾ ಇದ್ದಾಗ ನಮಗೆ ಒಳ್ಳೇದಾಗ್ತಾ ಅನ್ನುವಂಥ ನಂಬಿಕೆ ಬರೋದಿಲ್ಲ, ಮತ್ತೆ ಒಳ್ಳೇದಾಗ್ತಾ ಅನ್ನುವಂಥ ಅಂಶ ಕಾಣೋದಿಲ್ಲ. ಯಾಕಂದ್ರೆ ನಮ್ಮ ಸುತ್ತು ಎಲ್ಲ ಬರೇ ಬೇಡವಾದಂಥ, ವಿರೋಧವಾದಂಥ ಹಿಂಸೆಯ, ನೋವಿನ, ಕಷ್ಟಗಳ, ಹೋರಾಟಗಳ ಗುರುತುಗಳೇ ಇರ್ತವೆ ಹೊರತು ಒಳ್ಳೆ ಗುರುತುಗಳಿರೋದಿಲ್ಲ. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೊ. ಈಗ ಇಂಥ ಸಮಯದಲ್ಲಿ ನನ್ನ ಕಣ್ಣಿಗೆ ಕಾಣುವಂಥ ಆ ಒಂದು ಸಂಕಟ, ಹೋರಾಟ, ಆ ಕಷ್ಟಗಳನ್ನ ನಾನು ನೋಡ್ಬೇಕಾ? ಕಣ್ಣಿಗೆ ಕಾಣದಿರುವಂಥ ಒಳ್ಳೆ ಸಂಗತಿಗಳನ್ನ ನೋಡ್ಬೇಕಾ? ಯಾಕಂದ್ರೆ ನೋಡಿ ನಂಬುವವನಿಗಿಂತ ನೋಡದೆ ನಂಬುವವನು ಧನ್ಯನು ಅಂತೇಳಿ. ಹಾಗಾದ್ರೆ ಏನ್ ನೋಡ್ತಾ ಇದ್ದೇವೆ? ಕಷ್ಟಗಳು ನೋಡ್ತಾ ಇದ್ದೇವೆ, ಆದ್ರೆ ಆಶೀರ್ವಾದಗಳು ನಾವು ನೋಡ್ತಾ ಇಲ್ಲ. ಈಗ ಯಾಕೆ ನಾವು ಕಷ್ಟಗಳು ನೋಡ್ತಾ ಇದ್ದೇವೆ, ಆಶೀರ್ವಾದ ನಾವು ನೋಡ್ತಾ ಇಲ್ಲ ಅಂದ್ರೆ ಆಶೀರ್ವಾದಗಳು ನಮ್ಮ ಸುತ್ತಮುತ್ತ ಕಾಣ್ತಾ ಇಲ್ಲ, ನಮಗೆ ಬರೇ ಕಷ್ಟಗಳೇ ಇದ್ದಾವೆ. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೊ. ಬರೇ ಕಷ್ಟಗಳೇ ನಮಗಿರುವಾಗ ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ, ಆ ಕಷ್ಟಗಳು ನೋಡಿ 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 ನಮ್ಮ ಜೀವನದಲ್ಲಿ ನಾವು ತಿರುಗಿ ನಾವು ಚೆನ್ನಾಗಾಗ್ತೀವಿ ಅನ್ನುವಂಥ ಆ ಹೋಪು, ಆ ನಂಬಿಕೆಯನ್ನ ಕಳ್ಕೊಂಡ್ಬಿಡ್ತೇವೆ ನಾವು. ನೀವು ಕಳ್ಕೊಂಡಿದ್ದೀರಲ್ಲ ಗೊತ್ತಿಲ್ಲ, ನಾನು ಕಳ್ಕೊಂಡಿದ್ದೇನೆ, ನಾನು ನನ್ನ ಜೀವನದಲ್ಲಿ ಕಳ್ಕೊಂಡಿದ್ದೇನೆ. ಲೋಕದಲ್ಲಿ ಮೂರು ರೀತಿ ಜನರಿರ್ತಾರೆ. ಪ್ರಿಯ ದೇವ ಮಕ್ಕಳೇ, ನಾ ಹೇಳೋದು ಜಾಗ್ರತೆ ಕೇಳಿಸ್ಕೊಳ್ರಿ. ಲೋಕದಲ್ಲಿ ಮೂರು ರೀತಿಯ ಜನರಿರ್ತಾರೆ. ಒಂದನೇದು, ಅವರು ಝೀರೋ ಅಂದ್ರೆ ಅಂದ್ರೆ ಅವ್ರ ಜೀವನದಲ್ಲಿ ಬಹಳ ದಾರಿದ್ರ್ಯ, ಬಹಳ ಕಷ್ಟಗಳು, ಬಹಳ ಹೋರಾಟಗಳಿರುವಾಗ ಆ ಹೋರಾಟಗಳಿಂದ ಹೇಗಾದ್ರೂ ಮಾಡಿ ಚೇತರಿಸ್ಕೊಳ್ಬೇಕು, ಹೊರಗೆ ಬರಬೇಕು, ಆ ನಿಂದೆ ಅಪಮಾನಗಳಿಂದ ಹೊರಗೆ ಬರಬೇಕು ಅಂತೇಳಿ ಅವರು ಪ್ರಯತ್ನಿಸ್ತಿದ್ದಾಗ ಅವರ ಸುತ್ತಮುತ್ತ ಎಲ್ಲ ಬಾಗಿಲುಗಳು ಮುಚ್ಚಲ್ಪಟ್ಟಿರ್ತವೆ. ಇದು ಒಂದನೇ ರೀತಿಯ ಜನರು. ಎರಡನೇ ರೀತಿಯ ಜನರೇನಪ್ಪ ಅಂತ ಹೇಳಿದ್ರೆ, ಸ್ವಲ್ಪ ಝೀರೋ ಇಂದ ಅಥವಾ ಆ ದಾರಿದ್ರ್ಯದಿಂದ ಸ್ವಲ್ಪ ಚೇತರಿಸ್ಕೊಂಡು ಒಂದು ಮಧ್ಯ ತನಕ ಬೆಳ್ಕೊಂಡು ಅವ್ರು ಸ್ವಲ್ಪ ಮಟ್ಟಕ್ಕೆ ಚೆನ್ನಾಗಾಗಿರ್ತಾರೆ. ಅದರ ನಂತರದಲ್ಲಿ ಎಲ್ಲ ಬಾಗಿಲುಗಳು ಮುಚ್ಚಲ್ಪಟ್ಟಿರ್ತಾರೆ. ಇದು ಎರಡನೇ ರೀತಿಯ ಜನರ ಒಂದು ಅಂಶ. ಈಗ ಮೂರನೇ ರೀತಿಯ ಜನರು ಯಾರಪ್ಪ ಅಂತ ಹೇಳಿದ್ರೆ, ಇವರು ಟಾಪ್ಗೆ ಹೋಗಿರ್ತಾರೆ, ಭಾಳ ಎತ್ತರಕ್ಕೆ ಹೋಗಿ ಭಾಳ ಟಾಪಲ್ಲಿ ಇತ್ಕೊಂಡು ಅಲ್ಲಿಂದ ಸರ್ರಂತ ಕೆಳಗೆ ಬಿದ್ದಿರ್ತಾರೆ. ಈಗ ನಾ ಹೇಳೋದು ಆಲೋಚನೆ ಮಾಡ್ಕೊಳ್ರಿ. ಮೊದಲನೆಯವರು ಏನೂ ಇಲ್ಲದೆ ಎದ್ದೇಳಲಿಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ, ಎರಡನೇವರು ಮಧ್ಯಕ್ಕೆ ಬಂದು ಮೇಲೇನೂ ಹೋಗ್ಲಿಕ್ಕಾಗದೆ ಕೆಳಗೂ ಹೋಗ್ಲಿಕ್ಕಾಗದೆ ಸಿಕ್ಕೊಂಡು ಒದ್ದಾಡ್ತಾ ಇದ್ದಾರೆ, ಮೂರನೇವರು ಏನಪ್ಪಾ ಅಂತ ಹೇಳಿದ್ರೆ ಮೇಲ್ ಹೋಗಿ ಎಲ್ಲವನ್ನ ಕಳ್ಕೊಂಡು ಕೆಳಗೆ ಬಂದಿದ್ದಾರೆ. ಈಗ ನಾ ಹೇಳೋದು ಕೇಳಿಸ್ಕೊಳ್ರಿ, ಕೆಳಗಿದ್ದವನಿಗೆ ಅಂದ್ರೆ ಒಂದನೇ ಗುಂಪಿನ ಮನುಷ್ಯನಿಗೆ ಎದ್ದೇಳ್ಬಹುದು, ಎದ್ದೇಳಲಿಕ್ಕೆ ಆಗ್ತದೆ, ಪ್ರಯತ್ನ ಪಡೋಣ ಅಂತೇಳಿ ಸ್ವಲ್ಪ ಪ್ರಯತ್ನ ಪಡ್ತಾನೆ, ಅವನಿಗೂ ಸ್ವಲ್ಪ ನಿರೀಕ್ಷೆ ಇರ್ತದೆ. ಎರಡನೇವನು ಸಹ ಇಲ್ಲಿ ತನಕ ಬಂದ್ಬಿಟ್ಟಿದ್ದೇವೆ, ಇನ್ನೂ ಸ್ವಲ್ಪ ಹೋಗೋಣ, ಇನ್ನೂ ಸ್ವಲ್ಪ ಬೆಳೆಯೋಣ, ಆಶೀರ್ವಾದದಲ್ಲಿ ಅಭಿವೃದ್ಧಿಯಲ್ಲಿ ಎಲ್ಲಾದ್ರಲ್ಲಿ ಬೆಳೆಯೋಣ ಅಂತೇಳಿ ಅವನು ಸ್ವಲ್ಪ ಪ್ರಯತ್ನ ಪಡ್ತಾನೆ. ಆದರೆ ಒಬ್ಬ ವ್ಯಕ್ತಿ ಟಾಪ್ಗೆ ಹೋಗಿ ಕೆಳಗೆ ಬಂದ ಅಂದ್ರೆ ಅವನೊಳಗೆ ಹೋಪ್ ಇರ್ತದ, ಅವನೊಳಗೆ ನಿರೀಕ್ಷೆ ಇರ್ತದ, ಅವನೊಳಗೆ ನಂಬಿಕೆ ಇರ್ತದ? ಇಲ್ಲವೇ ಇಲ್ಲ. ಅವನು ಬಹಳ ಉನ್ನತವಾದ ಸ್ಥಿತಿಯನ್ನು ನೋಡಿ ಮತ್ತೆ ಝೀರೋಗೆ ಬಂದಾಗ ಎಲ್ಲ ಬಾಗಿಲುಗಳು ಮುಚ್ಚಲ್ಪಟ್ಟಂತ ಅನುಭವದಲ್ಲಿ ಅವನು ಸಾಗಿ ಹೋಗ್ತಾ ಇರ್ತಾನೆ. ಪ್ರಿಯ ದೇವ ಮಗುವೇ, ನೀವು ವಾಕ್ಯ ಕೇಳಿಸ್ಕೊಳ್ತಿರುವಂಥ ನೀವು ಸಹ ನಾನು ಹೇಳಿದಂಥ ಈ ಮೂರು ಗುಂಪಿನಲ್ಲಿ ಯಾವುದಾದ್ರೂ ಒಂದು ಗುಂಪಿನಲ್ಲಿ ನೀವು ಇರ್ಬೋದು, ಇರ್ಲಿಕ್ಕೆ ಸಾಧ್ಯ ಇದೆ, ಆಗ್ತದೆ. ಪ್ರಿಯ ದೇವ ಮಗುವಿನ ಹೇಳೋದನ್ನ ಕೇಳಿಸ್ಕೊ. ನೀನು ಮೊದಲನೇ ಗುಂಪಿನಲ್ಲಿ ಇರ್ಬೋದು, ಇಲ್ಲ ಎರಡನೇ ಗುಂಪಿನಲ್ಲಿ ಇರ್ಬೋದು, ಇಲ್ಲ ಮೂರನೇ ಗುಂಪಿನಲ್ಲಿ ಇರ್ಬೋದು. ನೀನು ಯಾವ ಗುಂಪಲ್ಲಿದ್ರೂ ಪರವಾಗಿಲ್ಲ, ನಿನ್ನ ಸುತ್ತಮುತ್ತ ಎಲ್ಲ ಬಾಗಿಲುಗಳು ಮುಚ್ಚಲ್ಪಟ್ಟಿದಾವ. ಹಾಗಾದ್ರೆ ಅದೆಲ್ಲ ವಿಷಯ. ಈಗ ನೀನು ಮಾಡಬೇಕಾಗಿದೆ ಏನು ಗೊತ್ತಾ? ನಂಬಿಕೆಯಿಂದ ಅವುಗಳನ್ನು ಹೊಡಿಬೇಕು. ಏನ್ ನಂಬಿಕೆ ಅಂದ್ರೇನು? ಪ್ರಿಯ ದೇವ ಮಗುವೆ, ನೀವು ಆಲೋಚನೆ ಮಾಡ್ತಿರ್ಬೋದು, ಪಾಸ್ಟರ್ ಅವರೇ ನಮಗೂ ಸಹ ಎದ್ದೇಳ್ಬೇಕಂತ ಆಸೆ ಇದೆ, ನಾವು ಚೆನ್ನಾಗಿ ಆಗ್ಬೇಕಂತ ಆಸೆ ಇದೆ, ನಾವು ಮುಂದೆ ಹೋಗ್ಬೇಕಂತ ಆಸೆ ಇದೆ, ನಾವು ಅಭಿವೃದ್ಧಿ ಆಗ್ಬೇಕಂತ ಆಸೆ ಇದೆ, ನಾವು ದೇವರಿಗಾಗಿ ಸಾಕ್ಷಿಯಾಗಿರ್ಬೇಕಂತ ಆಸೆ ಇದೆ. ಆದ್ರೆ ನಮ್ಗೆ ಯಾವ ಸಹಾಯ ಇಲ್ವಲ್ಲ. ನಮಗೆ ಮನುಷ್ಯ ಸಹಾಯ ಇಲ್ಲ, ಹಣ ಸಹಾಯ ಇಲ್ಲ, ಯಾವ ಸ್ವಂತ ಇಲ್ಲ, ಬಂಧು ಇಲ್ಲ, ಏಕಾಂತವಾಗಿ ನಿಂತ್ಕೊಂಡಿದ್ದೇವೆ ಅಂತೇಳಿ ನೀವು ನನಗೆ ಪ್ರಶ್ನೆ ಕೇಳ್ಬೋದು. ನಾನು ಹೇಳ್ತಿದ್ದಾಗ ನನಗೆ ಪ್ರಶ್ನೆ ನೀವು ಕೇಳಲಿಕ್ಕೆ ಆಗ್ಲಿಲ್ಲ ಅಂದ್ರೂ ಸಹ ನಿಮ್ಮ ಮನಸ್ಸಲ್ಲಿ ಇದು ಉದ್ಭವಿಸ್ತಾ ಇರ್ಬೋದು. ಆದ್ರೆ ನಾನು ಹೇಳೋದು ಜಾಗ್ರತೆ ಕೇಳಿಸ್ಕೊಳ್ರಿ. ನೀವು ನಂಬ್ತಾ ಇರೋದು ಮನುಷ್ಯನಲ್ಲ, ನೀವು ನಂಬ್ಲಿಕ್ಕೆ ಹೇಳ್ತಾ ಇರೋದು ಹಣನಲ್ಲ, ನೀವು ನಂಬ್ಲಿಕ್ಕೆ ಹೇಳ್ತಾ ಇರೋದು ಜ್ಞಾನನಲ್ಲ, ನೀವು ನಂಬ್ಲಿಕ್ಕೆ ಹೇಳ್ತಾ ಇರೋದು ನಾನು ಈ ಲೋಕವನ್ನಲ್ಲ, ನಾನು ಹೇಳ್ತಾ ಇರೋದು ಈ ಲೋಕವನ್ನು ಸೃಷ್ಟಿ ಮಾಡಿದ ಸರ್ವಶಕ್ತನಾದ ದೇವರನ್ನ. ನಿನ್ನ ಜೀವಿತದಲ್ಲಿ ನಿನ್ನನ್ನು ಮೇಲೆತ್ತಲಿಕ್ಕೆ ಲೋಕದಲ್ಲಿ ಯಾರು ಇಲ್ವಾ? ಎಲ್ಲ ಬಾಗಿಲುಗಳು ಮುಚ್ಚಲ್ಪಟ್ಟಿದ್ದಾವ. ನಾ ಹೇಳೋ ಕೇಳಿಸ್ಕೊಳ್ರಿ, ಲೋಕದಲ್ಲಿ ಎಲ್ಲ ಬಾಗಿಲುಗಳು ಮುಚ್ಚಲ್ಪಟ್ಟಿರ್ಬೋದು, ನಿನ್ನ ಸ್ವಂತದವರು ಬಾಗಿಲುಗಳು ಮುಚ್ಚಲ್ಪಟ್ಟಿರ್ಬೋದು, ಎಲ್ಲ ಬಾಗಿಲುಗಳು ಮುಚ್ಚಲ್ಪಟ್ಟಿರ್ಬೋದು. ಎಲ್ಲ ಬಾಗಿಲುಗಳು ಮುಚ್ಚಲ್ಪಟ್ಟರು ಒಂದು ಬಾಗಿಲು ತೆರೆಯಲ್ಪಟ್ಟಿರ್ತದೆ. ಯಾವ್ದಪ್ಪ ಅಂದ್ರೆ ದೇವರ ಬಾಗಿಲು. ದೇವರ ಬಾಗಿಲಿನ ತೆರೆಯಲ್ಪಟ್ಟದ್ರಿಂದ ಆತನ ಮೇಲೆ ನಂಬಿಕೆ ಇಡು, ಆತನ ಮೇಲೆ ನಂಬಿಕೆ ಇಡು. ಅಂದ್ರೆ ನಿನ್ನ ಮುಂದೆ ಕಾಣುವಂತ ಆ ಸಮಸ್ಯೆನ ನಂಬುವುದಕ್ಕಿಂತ ನಿನ್ನ ಮುಂದೆ ಕಾಣದೇ ಇರುವಂತ ಆ ಆಶೀರ್ವಾದಗಳನ್ನ ನಂಬು. ನಿನ್ನ ಮುಂದೆ ಕಾಣುವಂತ ನಿಂದೆನ ನಂಬುವುದಕ್ಕಿಂತ ನೀನು ನಿನ್ನ ಜೀವಿತದಲ್ಲಿ ಕಾಣಲಿಕ್ಕೆ ಕಾಣದೇ ಇರುವಂತ ಆಶೀರ್ವಾದಗಳನ್ನ ನಂಬು. ನಿನ್ನ ಜೀವನದಲ್ಲಿ ಕಷ್ಟಗಳು ಕಾಣ್ತಾ ಇದ್ದಾವೆ, ಕಾಣುವಂತ ಕಷ್ಟಗಳು ನಂಬುವುದಕ್ಕಿಂತ ಆ ಕಾಣದೇ ಇರುವಂತ ಆಶೀರ್ವಾದವನ್ನು ನಂಬು. ಕಾಣುವಂತ ನಿಂದೆ ಅಪಮಾನಗಳನ್ನ ನಂಬುವುದಕ್ಕಿಂತ ಕಾಣದೇ ಇರುವಂತ ಆಶೀರ್ವಾದವನ್ನು ನಂಬು. ಕಾಣುವಂತ ಬೀಳುವಿಕೆಯನ್ನು ನಂಬುವುದಕ್ಕಿಂತ ಕಾಣದೇ ಇರುವಂತ ಸಂಗತಿಗಳನ್ನ ಕಾಣು. ಪ್ರಿಯ ದೇವ ಮಗುವೆ, ಪ್ರಿಯ ದೇವ ಮಗುವೆ, ಪ್ರಿಯ ದೇವ ಮಗುವೆ, ಕಾಣದೇ ಇರುವಂತ ಸಂಗತಿಗಳನ್ನ ನಂಬು. ನಿನ್ಗೆ ಇವತ್ತು ಕಾಣದೇ ಇರುವಂಥದ್ದು ಯಾವುದು? ಆಶೀರ್ವಾದ. ನಿನಗೆ ಕಾಣದಿರುವಂಥದ್ದು ಯಾವುದು? ಅಭಿವೃದ್ಧಿ. ನಿನಗೆ ಕಾಣದಿರುವಂಥದ್ದು ಯಾವುದು? ಸಂತೋಷ. ನಿನಗೆ ಕಾಣದಿರುವಂಥದ್ದು ಯಾವುದು? ಮೇಲುಗಳು. ನಿನಗೆ ಕಾಣದಿರುವಂಥದ್ದು ಯಾವುದು? ಒಳ್ಳೆ ಸಾಕ್ಷಿ ಜೀವಿತ. ನಿನಗೆ ಕಾಣದಿರುವಂಥದ್ದು ಯಾವುದು? ಆತ್ಮೀಯ ಜೀವಿತ. ನಿನಗೆ ಕಾಣದಿರುವಂಥದ್ದು ಯಾವುದು? ಅಭಿವೃದ್ಧಿಯ ಜೀವಿತ. ಹಾಗಾದ್ರೆ ಅದನ್ನು ನಂಬು ಪ್ರಿಯ ದೇವ ಮಗುವೆ. ನಿನ್ ಮುಂದೆ ಕಾಣುವಂಥ, ನಿನ್ ಮುಂದೆ ಇರುವಂಥ ಆ ಸಮಸ್ಯೆಗಳು ನಂಬೇಡ. ನೀನು ಮತ್ತು ನಾನು ಇವತ್ತು ನಿರ್ಧಾರಕ್ಕೆ ಬರೋಣ. ಪ್ರಿಯ ದೇವ ಮಗುವೆ, ನಾವು ನಮ್ಮ ಮುಂದೆ ಕಾಣುವಂಥ ಸಮಸ್ಯೆಗಳು ನಂಬೋದಲ್ಲ, ನಾವು ಬರುವಂಥ, ಮುಂದಿರುವಂಥ, ಕಾಣದೇ ಇರುವಂಥ ಆಶೀರ್ವಾದಗಳು ನಂಬೋಣ್ರಿ, ಆಶೀರ್ವಾದಗಳು ನಂಬೋಣ್ರಿ, ಆಶೀರ್ವಾದಗಳು ನಂಬೋಣ್ರಿ. ಆಶೀರ್ವಾದಗಳು ನಂಬುವಾಗ ನಮ್ಮ ದೇವರು ನಮ್ಮನ್ನ ಮೇಲೆ ಎತ್ತೇತುತ್ತಾನೆ. ಇದನ್ನ ಮಾತ್ರ ನೀನ್ ಮರಿಲೇಬೇಡ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.